ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾನಂತೂ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ, ಸೂಪರಾಗಿರೋಂಥ ಮೊಟ್ಟೆ ಸಾಂಬಾರನ್ನ ಶೇರ್ ಮಾಡ್ಕೋಬೇಕಲ್ಲ. ನಾವು ಯಾವ ರೀತಿ ಮಾಡ್ತೀವಿ ಅಂತ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ ನೋಡ್ರಿ. ನಾವು ಮಾಡೋ ಈ ಮೆಥಡ ನೋಡ್ರಿ, ತುಂಬಾ ಸುಲಭವಾಗಿ ಮಾಡ್ಕೋಬೋದು ಮತ್ತು ತುಂಬ ಚೆನ್ನಾಗಿ ಆಗ್ತದೆ ನೋಡ್ರಿ. ತುಂಬ ಇಷ್ಟಪಡ್ತೀರ ನೀವು ಕೂಡ ಒಂದು ಸಲ ಈ ರೀತಿ ನಾವು ಮಾಡೋ ಈ ಮೊಟ್ಟೆ ಸಾಂಬಾರನ್ನ ಮಾಡೋದಕ್ಕೆ ಏನೆಲ್ಲ ಬೇಕು ಮತ್ತು ಹೇಗೆ ಮಾಡೋದು ಅಂತ ಹೋಗಿ ಒಂದು ಸಲ ನೋಡಿಕೊಂಡು ಬರೋಣ ಬರ್ರಿ. ಮೊಟ್ಟೆ ಸಾರು ಮಾಡೋಕ್ಕೆ ನಾನಿಲ್ಲಿ ಮೊಟ್ಟೆನ ಆಲ್ರೆಡಿ ಕುದಿಸಿ ಇಟ್ಕೊಂಡು ನೋಡ್ರಿ. ಈ ರೀತಿ ಕಟ್ ಮಾಡ್ಕೊಂಡಿನಿ, ಸ್ವಲ್ಪ ಸ್ವಲ್ಪನೇ ಕಾಣಿಸ್ತಾ ಇರ್ಬೋದು. ಇದು ಯಾಕಪ್ಪ ಈ ರೀತಿ ಕಟ್ ಮಾಡ್ಕೊಂಡಿನಿ ಅಂದ್ರೆ, ನಾವು ಸಾಂಬಾರು ಮಾಡುವಾಗ ಕುದಿತೈತಲ್ರಿ ತತ್ತಿ, ಇದ್ರೊಳಗಡೆ ಸ್ವಲ್ಪ ಖಾರ ಉಪ್ಪು ಹೋದರೆ ಚೆನ್ನಾಗಿರುತ್ತೆ ಅಂತೇಳಿ ಅಷ್ಟೇ ರೀ. ಇಲ್ಲಿ ತತ್ತಿನ ಕುದಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮೀಡಿಯಮ್ ಸೈಜ್ ಚಿಕ್ಕದ ಎರಡು ಕೊಬ್ಬರಿನ ಕಟ್ ಮಾಡ್ಕೊಂಡಿನಿ. ಹಸಿ ಎಲ್ಲ ಈರುಳ್ಳಿ, ಟೊಮೊಟೊ, ಚಕ್ಕಿ, ಲವಂಗ, ಏಲಕ್ಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿನಿ ರೀ. ಇದಿಷ್ಟನ್ನು ನಾನು ಇವಾಗ ಹುರ್ಕೋಬೇಕಾಗ್ತದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋತೀನಿ ರೀ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಬೇಗ ಕೂಡ ಮಾಡ್ಕೋಬೋದು ರೀ. ನಾವು ಯಾವ ರೀತಿ ಮಾಡ್ತೀವಂತ ತೋರಿಸ್ತೀನಿ ಬರ್ರಿ. ನೋಡಿರಿ, ನಾನು ಗ್ಯಾಸ್ ಹಚ್ಚಿ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡೀನಿ. ಅದಕ್ಕೆ ಸ್ವಲ್ಪ ಕೊಬ್ಬರಿನೂ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡೀನಿ ರೀ. ಇದು ಇವಾಗ ಚೆನ್ನಾಗಿ ಹುರ್ಕೊಂಡು ತೊಗೋತೀನಿ ರೀ. ಸ್ವಲ್ಪ ಚೆನ್ನಾಗಿ ಹುರಿಬೇಕು ಇದನ್ನು. ನೋಡಿ, ಇವಾಗ ಇದನ್ನು ಇಷ್ಟು ನಾನು ಹುರ್ಕೊಂಡೆ. ಸ್ವಲ್ಪ ಗ್ಯಾಸ ಸಣ್ಣ ಮಾಡ್ತೀನಿ ರೀ. ಇವಾಗ ಇದ್ರ ಒಳಗಡೆನೆ ನಾನು ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಹಸಿ ಎಲ್ಲ ಹಾಕ್ತಾಯಿದ್ದೀನಿ ನೋಡಿರಿ. ಟೊಮೊಟೊ ಎಲ್ಲನೂ ಹಾಕ್ತೀನಿ. ಚಕ್ಕೆ ಲವಂಗ ತೊಗೊಂಡು ಅದು ಕೂಡ ನಾನು ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ತಾಯಿದ್ದೀನಿ ನೋಡಿರಿ. ಕೊತ್ತಂಬರಿ ಸೊಪ್ಪು ಅಷ್ಟೇ ನಾನು ಇಟ್ಟಿದ್ದೀನಿ. ಎಲ್ಲನೂ ಹಾಕ್ಕೊಂಡು ಇದಕ್ಕೆ ಇನ್ನೊಂದು ಚೂರು ನಾನು ಎಣ್ಣೆನ ಸೇರಿಸ್ಕೊತೀನಿ ರೀ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಕೂಡ ನಾನು ನೀಟಾಗಿ ಫ್ರೈ ಮಾಡಿ ತೊಗೋತೀನಿ ರೀ. ನೋಡಿರಿ, ನಾನು ಈ ಥರ ಹುರ್ಕೋತಾ ಇದ್ದೀನಿ. ಇಷ್ಟಾದ್ರೆ ಸಾಕ್ರಿ. ಈರುಳ್ಳಿ ಜಾಸ್ತಿ ಹುರ್ಕೋಬೇಕಂತೇನಿಲ್ಲ. ನಾನಿವಾಗ ಗ್ಯಾಸ ಬಂದ್ ಮಾಡ್ಕೋತೀನಿ.
ಸ್ವಲ್ಪ ಇದಕ್ಕೆ ಖಾರ ಕೂಡ ಸೇರಿಸ್ಕೋತೇನೆ ರೀ. ನಾನು ಗ್ಯಾಸ ಬಂದ್ ಮಾಡಿಕೊಂಡೆ. ಇದಕ್ಕೆ ಇವಾಗ ಸ್ವಲ್ಪ ಇದು ಬಿಸಿ ಇರ್ಲಕ್ಕಾಗಿ ನಾವು ಇದಕ್ಕೆ ಒಂದು ಸ್ವಲ್ಪ ಖಾರನ ಸೇರಿಸ್ಕೋಬೇಕ್ರಿ. ಇದು ತಣ್ಣಗಾದ್ಮ್ಯಾಗ ಹರ್ಕೊಳಕ್ಕೆ ಬರುತ್ತೆ. ಇವಾಗ ಇದಕ್ಕೆ ಒಂಚೂರು ನಾನು ಖಾರನ ಸೇರಿಸ್ತೀನಿ ನೋಡಿ. ನಾನಿಲ್ಲಿ ಇವಾಗ ಖಾರನ ಸೇರಿಸಿದ್ದೀನಿ ನೋಡಿರಿ. ಇದು ಇಷ್ಟು ನಾನು ಇವಾಗ ಚೆನ್ನಾಗಿ ಇದನ್ನು ಎಲ್ಲ ಕಡೆ ಹೊಂದಂಗೆ ಹಾಕೋತೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ನಾನು ಇದರಲ್ಲಿ ಇವಾಗ ಹಾಕೋತೀನಿ ನೋಡಿರಿ. ಇದು ಒಂದು ಸ್ವಲ್ಪ ತಣ್ಣಗಾದ್ಮ್ಯಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಇದನ್ನು ಹರ್ಕೊಂಡು ತೊಗೋತೀನಿ ರೀ. ನೋಡಿ, ನಾನು ಈ ರೀತಿ ಕೊಬ್ಬರಿ ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಚಕ್ಕಿ ಅಂತ ತೊಗೊಂಡಿದ್ದೀನಲ್ರಿ, ಅದಿಷ್ಟು ನಾನು ಈ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ತೊಗೊಂಡಿನಿ ನೋಡ್ರಿ. ಇಲ್ಲಿ ಅದೇ ಪಾತ್ರೆಗೆ ಹಾಕ್ಕೊಂಡಿನಿ. ಇಲ್ಲಿ ನೋಡ್ರಿ, ನಾನು ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿನಿ ರೀ. ಇಲ್ಲಿ ಒಂದು ಅರ್ಧ ಕಪ್ಪಿನಷ್ಟು, ಅರ್ಧ ಕಪ್ಪಿನಕ್ಕಿಂತ ಒಂಚೂರು ಕಡಿಮೆ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ನಾನು ಜರಡಿ ಹಿಡಿದು ತೊಗೊಂಡಿದ್ದೀನಿ. ಇದನ್ನು ಇವಾಗ ಒಂದು ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಮ್ರಿ. ಈ ರೀತಿ ಚೆನ್ನಾಗಿ ಹುರ್ಕೋಬೇಕ್ರಿ. ಇದು ಹಿಟ್ಟಿನ ಘಮ ಬರ್ತದ್ರಿ, ಅಲ್ಲಿ ತನಕ ನಾವು ಹುರ್ಕೋಬೇಕಾಗ್ತದ. ಈ ಹಿಟ್ಟನ್ನು ಹುರಿದು ಮೊಟ್ಟೆ ಸಾಂಬಾರ್ಕ ಹಾಕೋ ನೋಡಿರಿ. ನಾನು ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೀನಿ. ನಾನು ಇಲ್ಲಿ ಒಂದು ಅರ್ಧಕ್ಕಿನ ಸ್ವಲ್ಪ ಕಡಿಮೆ ಅಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಈ ಗೋಧಿ ಹಿಟ್ಟನ್ನ ನಾವು ಒಂದು ಸ್ವಲ್ಪ ಕಲರ ಚೇಂಜ್ ಆಗೋ ತನಕ ಹುರ್ಕೋಬೇಕಾಗ್ತದ್ರಿ. ಚೆನ್ನಾಗಿ ಈ ಗೋಧಿ ಹಿಟ್ಟಿನ ಘಮ ಬರೋ ತನಕ ಹುರ್ಕೋಬೇಕ್ರಿ. ಈ ಗೋಧಿ ಹಿಟ್ಟು ಹಾಕಿ ನಾವು ತತ್ತಿ ಸಾರು ಮಾಡ್ತೇವೆ ಅಂದ್ರೆ ಸೂಪರಾಗಿ ಟೇಸ್ಟ್ ಕೊಡ್ತದ್ರಿ, ಒಂಥರ ಟೇಸ್ಟೇ ಇರ್ತದೆ. ಗೋಧಿ ಹಿಟ್ಟನ್ನು ಹಾಕೋಬೋದು. ಗೋಧಿ ಹಿಟ್ಟು ಇಷ್ಟ ಇಲ್ಲ ಅನ್ನೋಂಥವ್ರು ಪುಟಾಣಿ ಹಿಟ್ಟು ಇರ್ತದೆ ನೋಡ್ರಿ, ಹುರ್ಗಡ್ಲಿ ಪೌಡ್ರ್ ಅಂತ ಹೇಳ್ತೀವಿ ನೋಡ್ರಿ, ಅದು ಕೂಡ ನಾವು ನಮಗೆ ಅದನ್ನು ಎಷ್ಟು ಬೇಕು ನೋಡಿಕೊಂಡು ಅದು ಕೂಡ ಹಾಕೋಬೋದು ರೀ. ಆದ್ರೆ ಅದನ್ನು ಜರಡಿ ಹಿಡ್ಕೋಬೇಕಾಗ್ತದೆ ರೀ. ತರಿ ತರಿಯಾಗಿ ಇದ್ದಿದ್ದು ಹಾಕೋಬಾರ್ದು. ಒಂದು ಸ್ವಲ್ಪ ಜರಡಿ ಹಿಡ್ಕೊಂಡು ನೈಸಾಗೆ ನೈಸಾಗೆ ಇದ್ದಿದ್ದನ್ನು ಜರಡಿ ಹಿಡ್ಕೊಂಡು ಹಾಕೊಂಡ್ರೆ ಅದು ಕೂಡ ತುಂಬಾ ಚೆನ್ನಾಗಿ ಬರ್ತದೆ ರೀ ಟೇಸ್ಟು. ಗೋಧಿ ಹಿಟ್ಟು ಡಿಫ್ರೆಂಟಾಗಿ ಟೇಸ್ಟೇ ಕೊಡುತ್ತೆ. ಹಂಗಾಗಿ ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ರೀ. ಇವಾಗ ಇದನ್ನು ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಹುರ್ಕೊಳ್ಳಮ್ರಿ. ಮತ್ತು ಅದ್ರ ಘಮ ಬಂದ್ರೆ ಸಾಕು, ಘಮ ಬಂದ್ರೆ ಸಾಕು ರೀ, ಅಷ್ಟೇ ಹುರ್ಕೊಳ್ಳೋದು. ಇವಾಗ ಇದನ್ನು ನಾನು ನೀಟಾಗಿ ಹುರಿದು ತೊಗೋತೀನಿ ರೀ. ನೋಡಿರಿ, ಇದನ್ನು ಇವಾಗ ರೆಡಿ ಆಯಿತು. ಇದು ಇವಾಗ ಎತ್ತಿಟ್ಬಿಡ್ತೀನಿ ರೀ.
ನೋಡಿ, ನಾನು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ ರೀ. ಇವಾಗ ಇದು ಎಣ್ಣೆ ಕಾಯಿನ ಬೆಳ್ಳುಳ್ಳಿ ಹಾಕೋತೀನಿ ರೀ. ನೋಡಿರಿ, ಇವಾಗ ನಾನು ಸ್ವಲ್ಪ ಎಣ್ಣೆ ಕಾಯ್ದೈತಿ, ಇವಾಗ ಬೆಳ್ಳುಳ್ಳಿನ ಹಾಕೊಳ್ಕತ್ತೀನಿ ನೋಡಿರಿ. ಸ್ವಲ್ಪ ಇದು ಬೆಳ್ಳುಳ್ಳಿ ಫ್ರೈ ಅಲ್ರಿ ಎಣ್ಣೆ ಒಳಗೆ.
ನೋಡ್ರಿ, ಇಲ್ಲಿ ಹಾಕಿರುವಂಥ ಬೆಳ್ಳುಳ್ಳಿ ಕುದಿಯೋಕೆ ಸ್ಟಾರ್ಟ್ ಆಗ್ಯದ. ಇವಾಗ ನಾವು ಅರ್ದಿಟ್ಕೊಂಡಿರುವಂಥ ಮಸಾಲೆನ ಹಾಕೋತಾ ಇದ್ದೀನಿ ನೋಡ್ರಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸ್ಕೊತೀನಿ. ಸೂಪರಾಗಿ ಘಮ ಬರ್ತಾಯಿದೆ ನೋಡ್ರಿ. ಇದಕ್ಕೆ ಇವಾಗ ಸುಲಿದು ಸ್ವಲ್ಪ ಮಾರ್ಕ್ ಮಾಡ್ಕೊಂಡು ತತ್ತಿ ಕೂಡ ಸಿಪ್ಪೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಕೂಡ ಇವಾಗ ನೀಟಾಗಿ ನಾವು ತಿರುಗ್ತೀನಿ ರೀ. ನೋಡಿರಿ ಎಷ್ಟು ಸೂಪರಾಗಿ ಕಾಣಕತ್ತದ ಅದು. ಇವಾಗ ಒಂದು ಸ್ವಲ್ಪ ಇದೇ ರೀತಿ ಒಂದು 2 ನಿಮಿಷ ಹೀಗೇನೆ ನಾವು ಕುದಿಸ್ಕೊಂಡು ಆಮ್ಯಾಗ ನೀರನ್ನ ಸೇರಿಸ್ಕೋತೀನಿ ರೀ ಇದಕ್ಕೆ. ನೋಡಿರಿ, ಇವಾಗ ಇದನ್ನು 1 ನಿಮಿಷ 2 ನಿಮಿಷ ಕುದಿಸ್ಕೊಂಡೆ ನಾನು. ಇವಾಗ ಅದೇ ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೆ ರೀ. ಅದೇ ನೀರನ್ನ ನಾನು ಸೇರಿಸ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಮಾಡ್ಕೊಳ್ಳೋದ್ರಿ. ಈ ರೀತಿ ಒಂದು ಸಲ ನೀವು ತತ್ತಿ ಸಾಂಬಾರನ್ನ ರೆಡಿ ಮಾಡ್ಕೊರಿ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಕೊಡುತ್ತೆ. ಸೇಮ್ ನಾವು ಚಿಕನ್ ಸಾರು ಮಟನ್ ಸಾರು ಹೆಂಗೆ ತಿಂತೀವಲ್ರಿ ಅದೇ ರೀತಿಯೇ ಬರುತ್ತೆ ನೋಡಿರಿ. ಇವಾಗ ಇದನ್ನು ನಮ್ಗೆ ಎಷ್ಟು ಬೇಕು ನೋಡಿಕೊಂಡು ಇದಕ್ಕೆ ನಾನು ಇನ್ನೂ ಸ್ವಲ್ಪ ನೀರು ಸೇರಿಸ್ತೀನಿ ರೀ. ಸೇರಿಸ್ಕೊಂಡು ಇದು ಕುದಿಯೋ ತನಕ ಬೇಡ, ಕುದ್ಮೇಲೆ ಇನ್ನೂ ಕೆಲವೊಂದು ಐಟಮ್ ಸೇರಿಸ್ಲಿಕ್ಕಿದೆ ರೀ. ಇವಾಗ ಇದೇ ಟೈಮ್ನಾಗ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇವಾಗ ಇದಕ್ಕೆ ನಾನು ಉಪ್ಪು ಸೇರಿಸ್ಕೊಳಕತ್ತೀನಿ ರೀ. ಎಷ್ಟು ನೋಡಿಕೊಂಡು ಹಾಕ್ಕೋಬೇಕ್ರಿ, ಮತ್ತು ಕಡಿಮೆ ಬಿದ್ದರೆ ಮತ್ತೆ ಹಾಕೋಬೋದು, ಜಾಸ್ತಿ ಆದರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಸ್ವಲ್ಪ ಅರಿಶಿಣ ಕೂಡ ನಾನು ಹಾಕ್ಕೊಳಕತ್ತೀನಿ ನೋಡಿರಿ. ಇವಾಗ ಇದಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ನಾನು ನೀರನ್ನ ಸೇರಿಸ್ತೀನಿ ರೀ. ತುಂಬಾ ಸಿಂಪಲಾಗಿ ಮತ್ತು ಅಷ್ಟೇ ಬೇಗವಾಗಿ ರುಚಿಕರ ಮೊಟ್ಟೆ ಸಾಂಬಾರನ್ನ ರೆಡಿ ಮಾಡ್ಕೋಬೋದು ನೋಡಿರಿ. ನೋಡಿ, ನಾನಿಲ್ಲಿ ಒಂದು ಅರ್ಧಕ್ಕಿಂತ ಕಡಿಮೆಯಷ್ಟು ಗೋಧಿ ಹಿಟ್ಟನ್ನ ಹುರಿದು ಇಟ್ಕೊಂಡಿದ್ದೆ ನೋಡಿರಿ. ಈ ಗೋಧಿ ಹಿಟ್ಟು ಘಮ ಬರೋ ತನಕ ಹುರ್ಕೊಳ್ಳೋದು. ಇವಾಗ ಹುರಿದು ಇಟ್ಟಿದ್ದೀನಿ ನಾನು ಆಲ್ರೆಡಿ. ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರ್ಸಮ್ರಿ. ನೀರು ಸೇರಿಸಿ ನೀಟಾಗಿ ಇದನ್ನು ಕಲಸಿ ತೊಗೊಳಮ್ರಿ. ಕಲಸಿ ಈ ರೀತಿ ನೀರು ಹಾಕ್ಕೊಂಡು ಕಲಸಿ ನಾವು ಸಾಂಬಾರೊಳಗೆ ಸೇರಿಸ್ಕೊಂಡೇವಂದ್ರೆ ಗಂಟಾಗಂಗಿಲ್ಲ ರೀ. ನಾವು ಹಾಗೇನೆ ಪೌಡ್ರ ಹಾಕ್ಕೊಂಡೀವಿ ಅಂದ್ರೆ ಗಂಟಾಗಿ ಉಳಿತದ. ನಾವು ಹೆಂಗೆ ಹಾಕಿರ್ತೀವಿ ಅದೇ ಹಾಗೆ ಗಂಟು ಕುಂದಿರ್ತದ. ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸಿ ಈ ರೀತಿ ಕಲಸಿ ಹಾಕೊಂಡ್ರೆ ಗಂಟಾಗಂಗಿಲ್ಲ ಅಂತೇಳಿ ನೀರು ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ ನೋಡಿರಿ. ಈ ರೀತಿ ಕಲಸಿ ಹಾಕೊಂಡೆ ಅಂದ್ರೆ ಗಂಟಾಗಂಗಿಲ್ಲ. ನಾವು ಹಾಗೇನೆ ಪುಟಾಣಿ ಪುಡಿ ಕೂಡ ಇದೇ ರೀತಿಯೇ ಕಲಸಿ ಹಾಕೋಬೇಕ್ರಿ. ನಾವು ಹಾಗೇನೆ ಡೈರೆಕ್ಟಾಗಿ ಹಾಕೊಂಡೇವಂದ್ರೆ ಪೂರ್ತಿ ಗಂಟು ಹಾಕೊಂಡಿರ್ತದ.
ಇದು ನಾನು ಇವಾಗ ನೀಟಾಗಿ ಕಲ್ಸ್ಕೊತೀನಿ ರೀ. ಇವಾಗ ಇಲ್ಲಿ ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನಾನು ನೀರನ್ನ ಸೇರಿಸಿದ್ದೀನಿ ರೀ. ಇವಾಗ ಅಷ್ಟೇ ನಾವು ಹುರಿದಿಟ್ಟಿರುವಂಥ ಗೋಧಿ ಹಿಟ್ಟನ್ನು ನೀರು ಹಾಕಿ ಕಲಸ್ಕೊಂಡಿನಿ ನೋಡಿರಿ, ಅದು ಕೂಡ ಇವಾಗ ಹಾಕ್ತಾಯಿದ್ದೀನಿ. ಇವಾಗಲೇ ಹಾಕೋಬೇಕ್ರಿ ಅದು, ಯಾಕಂದ್ರೆ ಸಾಂಬಾರು ಒಟ್ಟಿಗೆ ಇದು ಕರೆಕ್ಟಾಗಿ ಕುದಿಬೇಕ್ರಿ. ಅದು ಹೆಂಗೆ ಕುದೀತದ ಹಂಗೆ ಗಟ್ಟಿ ಆಗ್ತಾ ಬರ್ತದೆ ಸಾಂಬಾರು, ತುಂಬಾ ಚೆನ್ನಾಗಿರ್ತದೆ. ಭಾಳ ಅಂದ್ರೆ ತಿಳಿ ಆಗಂಗಿಲ್ಲ ರೀ, ಚೆನ್ನಾಗಿರ್ತದೆ. ಮತ್ತು ಟೇಸ್ಟ್ ಕೂಡ ಸೂಪರಾಗಿರ್ತದೆ ನೋಡಿರಿ. ಇದು ಇವಾಗ ಕುದಿಬೇಕ್ರಿ. ಕುದಿಯೋ ಟೈಮ್ನ್ಯಾಗ ನಾನು ಇನ್ನೊಂದು ಐಟಮ್ನ ಸೇರಿಸ್ತೀನಿ ರೀ ಇದಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತದೆ ರೀ ಈ ರೀತಿ ಸಾಂಬಾರು ಮಾಡಿದ್ರೆ. ಇದು ಇವಾಗ ಕುದಿಲಿಕ್ಕೆ ಬಿಡ್ತೀನಿ ರೀ. ನೋಡ್ರಿ ಇಲ್ಲಿ ಇದು ಕುದಿಯೋಕೆ ಸ್ಟಾರ್ಟ್ ಆಯ್ತು ನೋಡ್ರಿ. ಇವಾಗ ಇದು ಚೆನ್ನಾಗಿ ಕುದಿಸ್ಕೊಳಮ್ರಿ. ಇವಾಗ ಇದು ಕುದಿಯೋ ಟೈಮ್ನಾಗೆ ಇನ್ನೊಂದು ಐಟಮ್ನ ಸೇರಿಸ್ಕೊಳಕದ ರೀ. ಅದು ಯಾವ ಐಟಮ್ ಅಂತ ತೋರಿಸ್ತೀನಿ ರೀ. ಇದು ಕುದಿಲ್ರಿ ಇಲ್ಲೇನೆ. ಇಲ್ಲಿ ನೋಡ್ರಿ, ನಾನು ಒಂದು ಮೊಟ್ಟೆನ ತೊಗೊಂಡಿದ್ದೀನಿ. ಈ ಮೊಟ್ಟೆನ ಒಡೆದು ಈ ಚಿಕ್ಕ ಬೌಲಿಗೆ ಹಾಕೋತೀನಿ ರೀ. ಈ ಮೊಟ್ಟೆನ ಒಡೆದು ಹಾಕೊಂಡಿನಿ ನೋಡ್ರಿ. ಇವಾಗ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕಲಸ್ಕೊಳಮ್ ಈ ರೀತಿ. ಈ ರೀತಿ ಚೆನ್ನಾಗಿ ಇದನ್ನು ಕಲ್ಸ್ಕೊತೀನಿ ರೀ. ಇಷ್ಟು ಕಲ್ಸ್ಕೊಂಡ್ರೆ ಸಾಕ್ರಿ. ನೋಡ್ರಿ ಇಲ್ಲಿ ಇವಾಗ ಸಾಂಬಾರನ್ನ ಕುದಿಯಕತ್ತೈತಿ ಮತ್ತು ಸೈಡಿಗೆಲ್ಲ ಎಣ್ಣೆನೂ ಬೀಳಕತ್ತದ ನೋಡ್ರಿ. ಈ ಸಮಯದಾಗ ನಾವು ಒಡೆದಿಟ್ಟಿರುವಂಥ ಈ ಮೊಟ್ಟೆನ ಈ ರೀತಿ ಸೇರಿಸ್ಕೋಬೇಕ್ರಿ. ಸಖತ್ತಾಗಿ ಟೇಸ್ಟ್ ಕೊಡ್ತದ ನೋಡ್ರಿ. ಈ ರೀತಿ ನಾವು ಒಂದು ಮೊಟ್ಟೆ ಒಂದೇ ಹಾಕೋಬೇಕತ್ತೇನಿಲ್ಲ, ಎರಡು ಕೂಡ ಹಾಕೋಬೋದು, ಮೂರು ಕೂಡ ಹಾಕೋಬೋದು. ನಾನಿಲ್ಲಿ ಕುದಿಸಿ ಮೊಟ್ಟೆನ ಜಾಸ್ತಿ ತೊಗೊಂಡಿದ್ದೀನಿ ಅಂಥೇಳಿ ನಾನು ಒಂದೇ ಮೊಟ್ಟೆನ ಒಡೆದು ಹಾಕೊಂಡಿದ್ದೀನಿ ನೋಡ್ರಿ. ಇದು ಇವಾಗ ಹಾಕಿದ್ರಪ್ಪಲೆ ನಾವು ಚಮಚಲೆ ತಿರುವಕ್ಕೆ ಹೋಗ್ಬಾರ್ದ್ರಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ತಿರುಗಬೇಕ್ರಿ. ಇದು ನಾನು ಇದೇ ರೀತಿ ಇಷ್ಟೇ ಕುದಿಯೋಕೆ ಬಿಡ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಇವಾಗ ಈ ರೀತಿ ಕುದಿಸ್ಕೋಬೇಕು ನೋಡ್ರಿ. ಇಲ್ಲಿ ನೋಡ್ರಿ, ಸೈಡಿಗೆಲ್ಲ ಸೂಪರಾಗಿ ಎಣ್ಣೆನ ಬಿಡ್ತಾ ಇದೆ ನೋಡಿ. ಇವಾಗ ನಾವೇನು ಒಡೆದು ಹಾಕೊಂಡಿವಲ್ರಿ ಮೊಟ್ಟೆನ ನೋಡಿ, ಸೂಪರಾಗಿ ಬಂದೈತೆ ನೋಡ್ರಿ. ಈ ರೀತಿ ಆಗ್ತದ್ರಿ ನಾವು ಒಡೆದು ಹಾಕೊಂಡಿರುವಂಥ ಮೊಟ್ಟೆನ ಈ ರೀತಿ ಸಿಗ್ತೈತ ಮತ್ತು ಸೂಪರಾಗಿ ಆಗ್ತದ್ರಿ ಸಾಂಬಾರನ್ನ, ಸಖತ್ತಾಗಿ ಬರ್ತದೆ ಇದು. ಅದು ಕುದಿಯಾಕತ್ತದ್ರಿ, ಅದ್ರ ಘಮ ನೋಡ್ರಿ ಸಖತ್ತಾಗಿ ಹೊಂಟದ. ಇವಾಗ ನಾವು ಒಂದು ಸ್ವಲ್ಪ ಒಂದು 5 ನಿಮಿಷ ಕುದಿಸ್ಕೊಂಡು ತೊಗೊಂಡೇವಂದ್ರೆ ರೆಡಿ ಆಗ್ತೈತೆ ನೋಡ್ರಿ ಮೊಟ್ಟೆ ಸಾಂಬಾರು. ನಾವು ಇದನ್ನು ಒಂದು ಕೂಡ ಹಾಕೋಬೋದು ಅಥವಾ 2 3 ಎಷ್ಟು ಬೇಕಾದ್ರೂ ಹಾಕೋಬೋದು ರೀ. ನಾವು ಎಷ್ಟು ಹಾಕೋತೀವಿ ಅಷ್ಟು ಚೆನ್ನಾಗಿ ಬರ್ತದೆ ಇದು. ಈ ರೀತಿ ಮೊಟ್ಟೆನ ಒಡೆದು ಹಾಕೊಂಡ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿ ಕೊಡ್ತದ್ರಿ ಇದು.
ಇದು ಇನ್ನೂ ಒಂದು 5 ನಿಮಿಷ ನಾನು ಕುದಿಸಿ ತೊಗೋತೀನಿ ರೀ. ನೋಡಿ, ಇದನ್ನು ನಾನು ಒಂದು 5 ನಿಮಿಷ ಕುದಿಸ್ಕೊಂಡು ಇವಾಗ ಗ್ಯಾಸ ಬಂದ್ ಮಾಡ್ತೀನಿ ರೀ. ನಾನು ಗ್ಯಾಸ ಬಂದ್ ಮಾಡಿಕೊಂಡೆ ಕುದಿಯೋದು ಕಡಿಮೆ ಆಯ್ತು ನೋಡಿ. ಸೂಪರಾಗಿ ಬಂದಿದೆ ನೋಡಿ, ಸೂಪರ್ ಆಗ್ತದ್ರಿ. ಒಂದು ಸಲ ಈ ರೀತಿ ನೀವು ಮೊಟ್ಟೆ ಸಾಂಬಾರನ್ನ ಮಾಡಿ ತುಂಬಾ ಇಷ್ಟಪಡ್ತೀರ ನೀವು ಕೂಡ. ಇದು ನಾನು ಇವಾಗ ಒಂದು ಬೌಲಿಗೆ ತಕ್ಕೋತೀನಿ ರೀ. ರೆಡಿ ಐತೆ ನೋಡ್ರಿ. ಸಿಂಪಲಾಗಿ ನಾವು ಮಾಡಿರುವಂಥ ಮೊಟ್ಟೆ ಸಾಂಬಾರ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿರಿ. ನಾವು ಮಾಡಿರುವಂಥ ಮೊಟ್ಟೆ ಸಾಂಬಾರು ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. Thank you.